ಆ ನಯವಂಚಕ ಸಿದ್ದರಾಮಯ್ಯನ ಸರ್ಕಾರ, ಆ ನಯವಂಚಕ ಸಿದ್ದರಾಮಯ್ಯನ ಸರ್ಕಾರ ಏನು ನಮಗೆ ಅಸ್ಪೃಶ್ಯ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡೇ ಮಾಡ್ತೀವಿ ಅಂತ ಬಿಟ್ಟು ಪ್ರಣಾಳಿಕೆಯಲ್ಲಿ ಘೋಷಿಸಿ ಅಧಿಕಾರ ಹಿಡಿದಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ ನಮಗೆ ಒಂದು ಕಾಲದಲ್ಲಿ ಬಾಬಾ ಸಾಹೇಬರಿಗೆ ಗಾಂಧಿ ಹೆಂಗೆ ನಯವಂಚನೆಯನ್ನ ಮಾಡಿದ್ರು, ಹಾಗೆ ಇವತ್ತು ದಲಿತರಿಗೆ ಸಿದ್ದರಾಮಯ್ಯ ನಯವಂಚನೆಯನ್ನ ಮಾಡಿದ್ದಾನೆ. ಇಲ್ಲಿಂದ ನಾವು ಘಂಟಾಘೋಷವಾಗಿ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಈ ಬೆಲ್ಟ್ ಕಟ್ಟಿದ ನಮ್ಮ ಸಮುದಾಯದ ನಾಯಿಗಳಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೃಷ್ಣ ಮಹದೇವಪ್ಪ, RB Timmapur, ಮತ್ತೆ ಇನ್ನೊಂದು 3 ಜನ, ಪರಮೇಶ್ವರ ಆಗಿರ್ಬೋದು, ಖರ್ಗೆ ಅವರಾಗಿರ್ಬೋದು, ಮತ್ತೆ KH ಮುನಿಯಪ್ಪನವರಾಗಿರ್ಬೋದು. ನೀವು ಏನಾದರೂ ನಾವು ಬೆಂಗಳೂರು ತಲುಪಷ್ಟು ಒಳಗಡೆ ಆಗಿ ನಮ್ಮ ಹಿರಿಯರ ಜೊತೆ ಮಾತಾಡಿ, ಭಾಸ್ಕರನ ಜೊತೆ ಮಾತಾಡಿ, ಇದಕ್ಕೆ ಒಂದು ತಾರ್ಕಿಕ ಹಂತ ಆಡದೇ ಇದ್ರೆ ನಿಮ್ಮ ಮನೆಗಳಿಗೆ ನುಗ್ತೀವಿ. ನಾವು ಬ್ಲಾಕ್ ಮಾಡ್ಕೊಳ್ತೀವೋ ಇಲ್ಲ ಅವ್ರ ಮನೆಗಳಿಗೆ ಬ್ಲಾಕ್ ಮಾಡ್ತೀವೋ ಗೊತ್ತಿಲ್ಲ ಸ್ನೇಹಿತರೆ. ನಾವೇನೋ ಒಂದು 20 ಜನ ನಡೀತಾ ಇದೀವಿ, ಕೇವಲ 10 ಜನ ನಡೀತಾ ಇದೀವಿ, 30 ಜನ ನಡೀತಾ ಇದೀವಿ, 5 ಜನ, 50 ಜನ ನಡೀತಾ ಇದೀವಿ ಅಂತ ಏನಾದ್ರೂ ನಿಮ್ಮಲ್ಲಿ ತಾತ್ಪರ್ಯವಿದ್ರೆ ದಯವಿಟ್ಟು ಹೇಳ್ತಾ ಇದೀನಿ, ಮುಂದಿನ ದಿನಮಾನಗಳಲ್ಲಿ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಬಹುಶಃ ಸಿದ್ಧಗಂಗಾ ಮಠ ಆದ ನಂತರ ನಾವ್ ಏನೇನ್ ಆಕ್ಷನ್ಸ್ ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಅದಕ್ಕೆಲ್ಲವೂ ಸಂಪೂರ್ಣವಾಗಿ ಮಾನ್ಯ ಸಿದ್ದರಾಮಯ್ಯನವರೇ ಹೊಣೆ, ಆ ಬೆಲ್ಟ್ ಕಟ್ಟಿನ ನಾಯಿಗಳೇ ಹೊಣೆ. ನೀವೆಲ್ಲ ಬದುಕಿದಿರೋ ಅಥವಾ ಸತ್ತಿದಿರೋ ಅಂತಕ್ಕಂಥದ್ದನ್ನ ನಮ್ಗೆ ಫಸ್ಟ್ ಸ್ಪಷ್ಟೀಕರಣ ಮಾಡ್ಬೇಕು. ಹಾಗಾಗಿ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ನನ್ನ ಹೆಸರು ರಘು ಅಂತ ಹೇಳ್ಬಿಟ್ಟು ಬಳ್ಳಾರಿಯಿಂದ ಬಂದಿದ್ದೀನಿ. ಚಂದ್ರಶೇಖರ್ ಆಜಾದ್ ಸ್ಥಾಪಿತ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಸಂಘಟನೆಯ ಸ್ಟೇಟ್ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಭಾಸ್ಕರಣ್ಣ ಒಂದು ಕರೆ ಕೊಡ್ತಾರೆ, ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿಕೊಳ್ತಾ ಇದ್ದಾರೆ, ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ನಮ್ಗೆ ವಂಚನೆಯನ್ನು ಮಾಡಿದ್ದಾರೆ. ಹಾಗಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಕ್ರಾಂತಿಕಾರಿ ಹೋರಾಟವನ್ನ ನಾವು ಕೈಗೊಂಡಿಲ್ಲ ಅಂತ ಹೇಳಿದ್ರೆ ಇವತ್ತು ನಮ್ಮ ಸಮುದಾಯಕ್ಕೆ ಬಹಳ ಘನಘೋರ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಕೈ ಕೊಟ್ಟಾಗ ರಾಜ್ಯದ ವಿವಿಧ ಭಾಗಗಳಿಂದ ಸಮಾನ ಮನಸ್ಕರು ಏನು ಚಿತ್ರದುರ್ಗದಲ್ಲಿ ಸೇರ್ಬಿಟ್ಟು 2ನೇ ತಾರೀಕು ಚಿತ್ರದುರ್ಗದಲ್ಲಿ ಸೇರಿ 5ನೇ ತಾರೀಕಿನಿಂದ ಮಾನ್ಯ BK Krishnappa ಅವರ ಸಮಾಧಿಯಿಂದ ರಾಜಭವನದವರೆಗೆ ಪಾದಯಾತ್ರೆ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಅವತ್ತಿನಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಈ ಪಾದಯಾತ್ರೆ 12ನೇ ದಿನ ಇವತ್ತು ನಿಮ್ಮೂರನ್ನ ತಲುಪಿದೆ. ನಮಗೆ ಬಹಳ ಆತ್ಮೀಯವಾಗಿ ಮತ್ತೆ ಬಹಳ ಗೌರವಪೂರ್ವಕವಾಗಿ ನೀವು welcome ಮಾಡಿದಿರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಈಗ ನಾವು ಇಷ್ಟೊಂದು ಮಾತಾಡಿದ್ವಿ.
ಲಾಸ್ಟ್ ಎಲೆಕ್ಷನ್ಸ್ ಅಲ್ಲಿ 23ರ ಚುನಾವಣೆಯಲ್ಲಿ ಬಹುತೇಕ ಎಲ್ಲ ದಲಿತ ಪರ, ಪ್ರಗತಿಪರ ಮತ್ತೆ ಬೇರೆ ಬೇರೆ ಎಲ್ಲ ವಿವಿಧ ಸಂಘಟನೆಗಳು ಒಗ್ಗಟ್ಟಾಗಿ ರಾಜ್ಯದ ಹಿತದೃಷ್ಟಿಯಿಂದ ಬೇರೆ ಬೇರೆ ಭರವಸೆಗಳನ್ನು ಕೊಟ್ಟಿರೋ ಕಾರಣಾಂತರದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲವನ್ನು ಸೂಚಿಸ್ಬಿಟ್ಟು ಇವತ್ತು 136 ಕ್ಷೇತ್ರಗಳಲ್ಲಿ ಗೆಲ್ಲಿಸಿ ಸರ್ಕಾರನ ಇವತ್ತು ನಾವು ಅವರಿಗೆ ಅಧಿಕಾರವನ್ನು ಕೊಟ್ಟಿವಿ. ಆದರೆ ಆ ನಯವಂಚಕ ಸಿದ್ದರಾಮಯ್ಯನ ಸರ್ಕಾರ, ಏನು ನಮಗೆ ಅಸ್ಪೃಶ್ಯ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡೇ ಮಾಡ್ತೀವಿ ಅಂತ ಬಿಟ್ಟು ಪ್ರಣಾಳಿಕೆಯಲ್ಲಿ ಘೋಷಿಸಿ ಅಧಿಕಾರ ಹಿಡಿದಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ ನಮಗೆ ಒಂದು ಕಾಲದಲ್ಲಿ ಬಾಬಾ ಸಾಹೇಬರಿಗೆ ಗಾಂಧಿ ಹೆಂಗೆ ನಯವಂಚನೆಯನ್ನ ಮಾಡಿದ್ರು, ಹಾಗೆ ಇವತ್ತು ದಲಿತರಿಗೆ ಸಿದ್ದರಾಮಯ್ಯ ನಯವಂಚನೆಯನ್ನ ಮಾಡಿದ್ದಾನೆ. ಈ ಗಾಂಧಿ ಸರ್ಕಾರ ಇತಿಹಾಸದಿಂದಲೂ ಕೂಡ ಇಲ್ಲಿಯವರೆಗೆ ದಲಿತರ ಪರ ಇಲ್ಲ. ನಾವು ಮತ ಬೇಕಾಗಿದ್ದೀವಿ ಅವರಿಗೆ. ಕೇವಲ ವಿಶ್ವಾಸಗಳನ್ನ ಕೊಡ್ತಾರೆ, ವಿಶ್ವಾಸಘಾತಕನಾಗಿ ಅವರು ಇಲ್ಲಿಂದ ಇಲ್ಲಿವರೆಗೂ ಕೂಡ ನಡ್ಕೊಂಡು ಬಂದಿದ್ದಾರೆ. ಈಗ ನಾವು ಇಲ್ಲಿ ಹಿರಿಯರು ಆಗ್ಲೇ ಮಾತಾಡ್ತಾ ಇದ್ರು, 36 ಶಾಸಕರಿದ್ದಾರೆ, ಇನ್ನೊಬ್ಬರಿದ್ದಾರೆ ಇನ್ನೊಬ್ಬರಿದ್ದಾರೆ ಅಂತ. ನಾವೀಗ 36 ಶಾಸಕರ ಬಗ್ಗೆ ಮಾತಾಡೋದಕ್ಕಿಂತ ಕೇವಲ ಬೆರಳೆಣಿಕೆ ಸಚಿವರ ಬಗ್ಗೆ ಮಾತಾಡೋಣ. ನೀವು ಬಾಯಲ್ಲಿ ನಿಜವಾಗ್ಲೂ ಏನ್ ಇಟ್ಕೊಂಡಿದ್ದೀರಾ ಅಂತಕ್ಕಂಥದ್ದು ಕೂಡ ಇವತ್ತು ಹೇಳ್ಬೇಕಾಗ್ತದೆ ನಮ್ಗೆ. ಮಂತ್ರಿಗಳಾಗಿದ್ದೀರಿ, ಎಲ್ಲಾ ಅನುಭವಗಳನ್ನ ಪಡೆದಿದ್ದೀರಿ, ಯಾರಿಗೂ ಸಿಗದೇ ಇರ್ತಕ್ಕಂಥ ಎಲ್ಲಾ ಸೌಕರ್ಯಗಳು ಕೂಡ ತಮ್ಗೆ ಸಿಕ್ಕಿದ್ರು ಕೂಡ ಇವತ್ತು ಸ್ನೇಹಿತ ಹೇಳಿದಾಗೆ 220ಕ್ಕೂ ಹೆಚ್ಚು ಕಿಲೋಮೀಟರ್ಗಳನ್ನ ನಾವು ಪಾದಯಾತ್ರೆ ಮಾಡ್ಕೊಂಡು ಬಂದ್ರು ಕೂಡ ಈಗಾಗಲೇ ನಾವು ಎಲ್ಲಾ ರೀತಿಯಲ್ಲೂ ಕೂಡ ವ್ಯವಸ್ಥಿತವಾಗಿ ರೆಡಿಯಾಗಿ ಬಂದಿದ್ವಿ. ಇಲ್ಲಿವರೆಗೂ ಕೂಡ ಯಾವುದೇ ಅಹಿತಕರ ಘಟನೆ ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಲೇಬಾರದು ಅಂತ ನಿರ್ಧಾರ ಮಾಡಿದ್ವಿ. ನಮ್ಮ ಈ ಒಂದು ಹೋರಾಟದ ಮುಖ್ಯಸ್ಥರಾಗಿರ್ತಕ್ಕಂಥ ಮಾನ್ಯ ಆಯುಷ್ಮಾನ್ ಭಾಸ್ಕರ್ ಪ್ರಸಾದ್ ಅಣ್ಣನವರ ಮಾರ್ಗದರ್ಶನದಲ್ಲಿ ನಾವು ಕಾನೂನಾತ್ಮಕವಾದ ಹೋರಾಟವನ್ನ ಮಾಡೋದ್ರ ಮುಖಾಂತರ ನಿಮ್ಮ ಊರಿಗೆ ತಲುಪಿದೀವಿ. ಈ 12 ದಿನದ ಹೋರಾಟ ಒಂದು ಯಶಸ್ವಿಯನ್ನು ಪಡ್ಕೊಂಡಿದೆ. ಆದರೆ ಇಲ್ಲಿಂದ ನಾವು ಘಂಟಾಘೋಷವಾಗಿ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಈ ಬೆಂಟು ಕಟ್ಟಿರೋ ನಮ್ಮ ಸಮುದಾಯದ ನಾಯಿಗಳಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ವಿಷ್ಣು ಮಹದೇವಪ್ಪ, RB Timmapur, ಮತ್ತೆ ಇನ್ನೊಂದು 3 ಜನ, ಪರಮೇಶ್ವರ್ ಆಗಿರ್ಬೋದು, ಖರ್ಗೆ ಅವರಾಗಿರ್ಬೋದು, ಮತ್ತೆ KH ಮುನಿಯಪ್ಪನವರಾಗಿರ್ಬೋದು. ನೀವೇನಾದ್ರೂ ನಾವು ಬೆಂಗಳೂರು ತಲುಪಷ್ಟರ ಒಳಗಡೆ ಆಗಿ ನಮ್ಮ ಹಿರಿಯರ ಜೊತೆ ಮಾತಾಡಿ, ಭಾಸ್ಕರನ ಜೊತೆ ಮಾತಾಡಿ ಇದಕ್ಕೆ ಒಂದು ತಾರ್ಕಿಕ ಹಂತ ಆಡದೇ ಇದ್ರೆ ನಿಮ್ಮ ಮನೆಗಳಿಗೆ ನುಗ್ತೀವಿ. ನಾವು ಬ್ಲಾಕ್ ಮಾಡ್ಕೊಳ್ತೀವೋ ಇಲ್ಲ ಅವ್ರ ಮನೆಗಳಿಗೆ ಬ್ಲಾಕ್ ಮಾಡ್ತೀವೋ ಗೊತ್ತಿಲ್ಲ ಸ್ನೇಹಿತರೆ. ಇದು 100% ಸತ್ಯ.
ಯಾರು ಏನಾಗುತ್ತೋ ಗೊತ್ತಿಲ್ಲ. ಈ ಸರಿ ನಮಗೆ ಭರವಸೆ ಇದೆ, ನಮ್ಮ ಸಮುದಾಯದ ಎಲ್ಲ ಹಿರಿಯರುಗಳು ನಮಗೆ ಎಷ್ಟು ದೊಡ್ಡ ಮಟ್ಟದ ಅವರು ಧೈರ್ಯವನ್ನು ತುಂಬಿದ್ದಾರೆ ಅಂತ ಹೇಳಿದ್ರೆ, ನೀವು ಬೇಕಾದ್ರೆ ಮಾಡ್ರಿ, ನಾವು ನಿಮ್ ಜೊತೆಗಿದ್ದೀವಿ, ನಿಮ್ ಪ್ರಾಣ ಕಳ್ಕ ಮಾಡ್ರಿ ಅಂತ. ನಾವ್ ಹೇಳೋದಷ್ಟೇ. ಈಗಾಗಲೇ ಎಲ್ಲರೂ ಹೇಳಿದ್ರು ಸ್ನೇಹಿತರು, ಏನಂತ, ನಮ್ ಪ್ರಾಣಕ್ಕೆ ಏನಾಗುತ್ತೋ ನಮ್ಗೆ ಗೊತ್ತಿಲ್ಲ, ಅದನ್ನ ನಿರ್ಧಾರ ಮಾಡಿ ಬಂದಿದ್ವಿ. ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ಸಾರ್ವಜನಿಕರಿಗೆ ಅಥವಾ ಬೇರೆ ಬೇರೆಗೆ ತೊಂದರೆ ಆಗೋದು ಬೇಡ. ಆ ನಿಟ್ಟಿನಲ್ಲಿ ನಾವು ಇದನ್ನ ಸಾಧ್ಯವಾದಷ್ಟು ಏನೇ ಕಷ್ಟ ಇದ್ರೂ ಕೂಡ ಅದನ್ನ ನಮ್ಗೆ ನಾವೇ ತಗೊಳ್ತಾ ಇದೀವಿ. ಭಾಸ್ಕರಣ್ಣ ಕರೆ ಹೇಳ್ತಿದ್ರು, ಪಂದ್ಯ ಮೆರವಣಿಗೆ ಮಾಡ್ತೀವಿ, ಬೇರೆ ಬೇರೆ ಎಲ್ಲಾ ರೀತಿಯಲ್ಲಿ ಕೂಡ ಹಿರಿಯರಿಗೆ ಏನು ಒಂದು ಹೋರಾಟ ಅಂದ್ರೆ ಯಾವೆಲ್ಲ ರೀತಿಯಲ್ಲಿ ಸಂಘರ್ಷ ಮಾಡೋದ್ರಿಂದ ಅದನ್ನೆಲ್ಲ ಮಾಡ್ಕೊಂಡು ಬಂದ್ರು ಕೂಡ ಇದು ಕೊನೆ ಹಂತದ ಹೋರಾಟ, ತಾರೀಕಿಗೆ ಅಂತ ಕಾಣಲೇಬೇಕು ಅಂತ ಹೇಳ್ಬಿಟ್ಟು ನಾವು ಈಗಲೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ದಯವಿಟ್ಟು ಇನ್ನು 4 ದಿನ ಇದೆ. ಹಾಗಾಗಿ ನಾವೇನೋ ಒಂದು 20 ಜನ ನಡೀತಾ ಇದೀವಿ, ಕೇವಲ 10 ಜನ ನಡೀತಾ ಇದೀವಿ, 30 ಜನ ನಡೀತಾ ಇದೀವಿ, 5 ಜನ 50 ಜನ ನಡೀತಾ ಇದೀವಿ ಅಂತ ಏನಾದ್ರು ನಿಮ್ಮಲ್ಲಿ ತಾತ್ಪರ್ಯವಿದ್ರೆ ದಯವಿಟ್ಟು ಹೇಳ್ತಾ ಇದೀನಿ, ಮುಂದಿನ ದಿನಮಾನಗಳಲ್ಲಿ ಇಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ಬಹುಶಃ ಸಿದ್ಧಗಂಗಾ ಮಠ ಆದ ನಂತರ ನಾವ್ ಏನೇನ್ ಆಕ್ಷನ್ಸ್ ಮಾಡ್ತೀವಿ ನಮಗೆ ಗೊತ್ತಿಲ್ಲ. ಅದಕ್ಕೆಲ್ಲವೂ ಸಂಪೂರ್ಣವಾಗಿ ಮಾನ್ಯ ಸಿದ್ದರಾಮಯ್ಯನವರೇ ಹೊಣೆ, ಆ ಬೆಲ್ಟ್ ಕಟ್ಟಿನ ನಾಯಿಗಳೇ ಹೊಣೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಆ ನಯವಂಚಕ ಸಿದ್ದರಾಮಯ್ಯನ ಸರ್ಕಾರ, ಆ ನಯವಂಚಕ ಸಿದ್ದರಾಮಯ್ಯನ ಸರ್ಕಾರ ಏನು ನಮಗೆ ಅಸ್ಪೃಶ್ಯ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡೇ ಮಾಡ್ತೇವೆ ಅಂತ ಬಿಟ್ಟು ಪ್ರಣಾಳಿಕೆಯಲ್ಲಿ ಘೋಷಿಸಿ ಅಧಿಕಾರ ಹಿಡಿದಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ ನಮಗೆ ಒಂದು ಕಾಲದಲ್ಲಿ ಬಾಬಾ ಸಾಹೇಬರಿಗೆ ಗಾಂಧಿ ಹೆಂಗೆ ನಯವಂಚನೆಯನ್ನ ಮಾಡಿದ್ರು, ಹಾಗೆ ಇವತ್ತು ದಲಿತರಿಗೆ ಸಿದ್ದರಾಮಯ್ಯ ನಯವಂಚನೆಯನ್ನ ಮಾಡಿದ್ದಾನೆ. ಇಲ್ಲಿಂದ ನಾವು ಘಂಟಾಘೋಷವಾಗಿ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಈ ಬೆಲ್ಟ್ ಕಟ್ಟಿನ ನಮ್ಮ ಸಮುದಾಯದ ನಾಯಿಗಳಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಿಸ್ಟರ್ ಮಹದೇವಪ್ಪ, RB Timmapur, ಮತ್ತೆ ಇನ್ನೊಂದು 3 ಜನ, ಪರಮೇಶ್ವರ ಆಗಿರ್ಬೋದು, ಖರ್ಗೆ ಅವರಾಗಿರ್ಬೋದು, ಮತ್ತೆ KH ಮುನಿಯಪ್ಪನವರಾಗಿರ್ಬೋದು. ನೀವು ಏನಾದರೂ ನಾವು ಬೆಂಗಳೂರು ತಲುಪಷ್ಟು ಒಳಗಡೆ ಆಗಿ ನಮ್ಮ ಹಿರಿಯರ ಜೊತೆ ಮಾತಾಡಿ, ಭಾಸ್ಕರಣ್ಣನ ಜೊತೆ ಮಾತಾಡಿ, ಇದಕ್ಕೆ ಒಂದು ತಾರ್ಕಿಕ ಹಂತ ಆಗದೆ ಇದ್ರೆ ನಿಮ್ಮ ಮನೆಗಳಿಗೆ ನುಗ್ತೀವಿ. ನಾವು ಬ್ಲಾಕ್ ಮಾಡ್ಕೊಳ್ತೀವೋ ಇಲ್ಲ ಅವ್ರ ಮನೆಗಳು ಬ್ಲಾಕ್ ಮಾಡ್ತೀವೋ ಗೊತ್ತಿಲ್ಲ ಸ್ನೇಹಿತರೆ. ನಾವೇನೋ ಒಂದು 20 ಜನ ನಡೀತಾ ಇದೀವಿ, ಕೇವಲ 10 ಜನ ನಡೀತಾ ಇದೀವಿ, 30 ಜನ ನಡೀತಾ ಇದೀವಿ, 5 ಜನ 50 ಜನ ನಡೀತಾ ಇದೀವಿ ಅಂತ ಏನಾದ್ರು ನಿಮ್ಮಲ್ಲಿ ತಾತ್ಪರ್ಯವಿದ್ರೆ ದಯವಿಟ್ಟು ಹೇಳ್ತಾ ಇದೀನಿ, ಮುಂದಿನ ದಿನಮಾನಗಳಲ್ಲಿ ಇಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ಬಹುಶಃ ಸಿದ್ಧಗಂಗಾ ಮಠ ಆದ ನಂತರ ನಾವ್ ಏನೇನ್ ಆಕ್ಷನ್ಸ್ ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಅದಕ್ಕೆಲ್ಲವೂ ಸಂಪೂರ್ಣವಾಗಿ ಮಾನ್ಯ ಸಿದ್ದರಾಮಯ್ಯನವರೇ ಹೊಣೆ, ಆ ಬೆಲ್ಟ್ ಕಟ್ಟಿನ ನಾಯಿಗಳೇ ಹೊಣೆ.